Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇಲ್ಲೊಬ್ಬ ಯುವಕ ಮೇಸಾಣಿಕೆ ಪದ್ಧತಿಯಲ್ಲಿ ಕುರಿಗಳನ್ನು ಸಾಕೊಂಡು ಪ್ರತಿ ವರ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರ ಬರೀ ಹಿಕ್ಕೆಗಳಿಂದಲೇ ಆದಾಯ ಪಡಿತಾ ಇದ್ದಾನೆ. ಈ ಹಿಕ್ಕೆ ಗೊಬ್ಬರ ಸೇಲ್ ಮಾಡುವಂಥದ್ದು ಜೊತೆ ಜೊತೆಗೆ ಇಲ್ಲಿರುವಂಥ ಮರಿಗಳನ್ನು ಕೂಡ ಬ್ಯಾಚ್ ಲೆಕ್ಕದಲ್ಲಿ ಕೂಡ ಸೇಲ್ ಮಾಡ್ತಾರೆ. ಅತ್ಯಂತ ಕಡಿಮೆ ದರದಲ್ಲಿ ಕುರಿಗಳನ್ನು ಕೂಡ ಸೇಲ್ ಮಾಡುವಂತಹ ಈ ಯುವಕನ ಬಗ್ಗೆ ನಾನು ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ. ಬನ್ನಿ, ಈ ಯುವಕ ಯಾರು ಏನು ಅನ್ನುವಂಥದ್ದು ನೇರವಾಗಿ ವಿಡಿಯೋದಲ್ಲೇ ನೋಡೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಹಾಂ ನಮಸ್ತೆ. ನಮ್ಮ ಹೆಸರು ಸಂತೋಷ್.
ಹಾಂ, ನಿಮ್ಮ ತಂದೆ ಹೆಸರು?
ತಿಪ್ಪಣ್ಣ.
ಊರು?
ಊರು ಹದಡಿ.
ಹದಡಿ.
ಹ್ಞೂ.
ಈ ಕುರಿ ಸಾಕಾಣಿಕೆಯಲ್ಲಿ ಎಷ್ಟು ವರ್ಷದ ಅನುಭವ ನಿಮ್ಗೆ? ಎಷ್ಟು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ?
ಈಗ ಒಂದು ಇಪ್ಪತ್ತು ವರ್ಷದಿಂದ.
ಇಪ್ಪತ್ತು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ಹ್ಞೂ ಸರ್.
ಓಕೆ ಓಕೆ ನೀವು ಮತ್ತು ನಿಮ್ಮ ತಂದೆ ಎಲ್ಲ ಕುಟುಂಬದವರೆಲ್ಲ ಸೇರ್ಕೊಂಡು ಇದೇ ಕುರಿ ಸಾಕ್ತಾ ಇರೋದು.
ಹ್ಞೂ ಸರ್, ಕುರಿ ಸಾಕ್ತದೆ.
ಇದು ಹಿಕ್ಕೆಗಳು ತುಂಬಾನೇ ನಾವು ನೋಡಿದ್ರೆ ಹಿಕ್ಕೆಗೆ ಮತ್ತು ಗೊಬ್ಬರಕ್ಕೆ ಹೆಂಗೆ ಮಾಡ್ತೀರಿ? ಸೇಲ್ ಮಾಡ್ತೀರಾ ಅಥವಾ?
ಇಲ್ಲ ಸರ್, ಅದು ಚೀಲ ಗಂಟ್ಲೆ ಕೊಡ್ತೇವೆ, ಲೋಡ್ ಗಂಟ್ಲೆ ಕೊಡ್ತೇವೆ ಸರ್.
ಹಾಂ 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 ಹತ್ತು ಸಾವಿರ ರೂಪಾಯಿ ಲೋಡ್ ಗಂಟ್ಲೆ.
ಲೋಡ್ ಗಂಟ್ಲೆ ಆದ್ರೆ ಹತ್ತು ಸಾವಿರ ರೂಪಾಯಿ. ಹ್ಞೂ
ಹಾಂ, ಅಲ್ಲ ಸಂತು, ಈಗ ಬರ್ತಾರೆ ರೈತರು, ಬೇಕು ಒಂದು ಲೋಡ್ ಬೇಕು, ಎರಡು ಲೋಡ್ ಬೇಕು ಅಂತೇಳಿ ಟ್ಯಾಕ್ಟ್ರಿ ಲೋಡ್ ಟ್ಯಾಕ್ಟ್ರಿ ಲೋಡ್ ತಾನೇ ನೀವು ಹೇಳ್ತಿರೋದು, ಕೊಡ್ತೀರಿ.
ಹ್ಞೂ ಸರ್, ಹಾಂ ಕೊಡ್ತಾರೆ ಸರ್. ಹಾಂ ಸರ್, ಪ್ಯಾಕಿಂಗ್. ಹ್ಞೂ ಸರ್,
ತಿಂಗಳಿಗೆ ಏನಾದ್ರು ಎಷ್ಟು ಲೋಡ್ ಏನಾದ್ರು ಕೊಡ್ಬೋದು ಅಥವಾ ವರ್ಷಕ್ಕೆ ಎಷ್ಟು ಲೋಡ್ ಹೋಗ್ಬೋದು ತಿಂಗಳಿಗೆಲ್ಲ?
ತಿಂಗ್ಳಿಗೆ ಕೊಡ್ತಾರೆ ಸರ್. ಹ್ಞೂ ಸರ್, ತಿಂಗ್ಳಿಗೆ ಒಂದು ಲೋಡ್ ಆಕತ್ತೆ ಸರ್.
ಹ್ಞೂ ಹ್ಞೂ ಒಂದು ಲೋಡು.
ಹಾಂ.
ಆಮೇಲೆ ಈ ಉಣ್ಣೆ ಉಣ್ಣೆ ಕಟ್ ಮಾಡ್ತೀರಿ ನೀವೇ? ಕಟ್ ಮಾಡ್ತೀರಿ ಮಿಷಿನಿಂದ?
ಹ್ಞೂ ಸರ್, ನಾವೇ ಕಟ್ ಮಾಡ್ತೇವೆ ಸರ್. ಕತ್ರಿಲಿ ಕಟ್ ಮಾಡ್ತೇವೆ ಸರ್.
ಹಾಂ ಹಾಂ ಕತ್ರಿಲಿ ಕಟ್ ಮಾಡ್ತೀರಿ.
ಮಿಷಿನ್ ಅಲ್ಲ ಸರ್ ನಮ್ಮದು, ಕತ್ರಿ ಸರ್. ಹ್ಞೂ ಸರ್.
ಓಕೆ. ಈಗ ಕುರಿಗಳು ಯಾವ್ಯಾವ ಜಾತಿ ಕುರಿಗಳಿದ್ದಾವೆ?
ಹ್ಞೂ ಸರ್. ಇವು ಎಳಗದಾವ ಸರ್.
ಎಳಗ.
ಹ್ಞೂ, ಎಳಗದಾವೆ.
ಹ್ಞೂ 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 ಈಗ ಬೇರೆ ಹೊರಗಡೆಯಿಂದ ಬಂದರೆ ಇಳಿಸಿ ಇಳಿಸಿ ಮರಿ ಇಳಿಸಿ.
ಜವರಿ ಕುರಿ ಐತಿ. ಹ್ಞೂ ಸರ್. ಹ್ಞೂ ಸರ್.
ಈ ಸೈಜಿನ ಮರಿಗಳು ಮಾರಾಟ ಆಗುತ್ತಾ ಅಂತ ಯಾವ ಸೈಜಿನ ಮರಿ ನಿನ್ನ ಹತ್ರ ಮಾರಾಟ ಆಗೋದು?
ದೊಡ್ಡ ಸೈಜ್ ಆಗ್ಬೇಕು ಸರ್ ಒಂದು ಸ್ವಲ್ಪ.
ದೊಡ್ಡ ಸೈಜು ತೋರಿಸ್ಬೋದಾ ಒಳಗೆ?
ಹ್ಞೂ ಸರ್. ಹ್ಞೂ ಸರ್.
ಹಾಂ, ಅದೇ ಮರಿ ಕೆಂದ, ಅದು ಎಳಗ ಅಲ್ಲ ಅದು?
ಹಾಂ, ಎಳಗದ ಜವರಿ ಮಿಕ್ಸ್ ಐತಣ್ಣ ಅದು.
ಎಳಗ ಮರಿ, ಜವಾರಿ ಮಿಕ್ಸ್ ಐತೆ ಅದು.
ಹಾಂ, ಜವರಿ ಮಿಕ್ಸ್ ಐತಿ.
ಈಗ ಕುರಿ ಸಹ ಇಲ್ಲಿಗೆ ನಿನ್ನ ಹತ್ರ ಬಂದು ಹಿಂಗೆ ಸೇಲಿಗೆ ಅಥವಾ ನೀನು ಮಾಡ್ತಿದ್ರೆ ಈ ಥರ ವರ್ಷ ಎಷ್ಟು ಕುರಿಗಳು ಸೇಲ್ ಮಾಡ್ಬೋದು ನೀನು?
ಹ್ಞೂ ಸರ್. ಕುರಿ ಕೊಡಲ್ಲ ಸರ್ ನಾವು, ಮರಿಗಳು ಕೊಡ್ತಾವೆ ಸರ್. ಹ್ಞೂ ಸರ್.
ಓಕೆ, ಮರಿಗಳೇ ಕೊಡ್ತೀರಿ, ಕುರಿಗಳು ಕೊಡಲ್ಲ.
ಹಾಂ, ಮರಿಗಳು ಕೊಡ್ತಾವೆ ಸರ್.
ಈಗ ತೋರಿಸಿದ್ನಲ್ಲ ಆ ಸೈಜ್ ಮರಿಗಳು.
ಹಾಂ, ಆ ಸೈಜ್ ಮರಿಗಳು ಕೊಡ್ತಾವೆ ಸರ್.
ಹಾಂ ಹಾಂ ಜವಾರಿ ಅಲ್ಲ ಇದು?
ಹಾಂ, ಜವರಿ ಸರ್.
ಹ್ಞೂ ಹ್ಞೂ ಒಂದೊಂದು ಮರಿ ಎಷ್ಟು ಕೆ ಜಿ ತನಕ ತೂಗ್ತವೆ?
ಒಂದು ಹದಿನೈದು ಕೆ ಜಿ ತನಕ ತೂಗ್ತವೆ.
ಹದಿನೈದು ಕೆ ಜಿ ತನಕ ತೂಗ್ತವೆ.
ಹ್ಞೂ ಸರ್. ಹದಿನೈದು.
ಈಗ ದೊಡ್ಡ ಮರಿಗಳಪ್ಪ ನೀವು ಸೇಲ್ ಮಾಡಬೇಕು ಅಂತೇಳಿದ್ರೆ ನಾನು ಕೇಳೋದು, ಮರಿಗಳು ನೀವು ಅಷ್ಟೇ ಕೊಡ್ತಾಯಿದ್ದೀರಿ, ಓಕೆ.
ಹ್ಞೂ ಹ್ಞೂ ಸರ್.
ದೊಡ್ಡ ಮರಿ ಹದಿನೈದು ಕೆ ಜಿದು ಒಂದು ಮರಿ ಕೊಡಬೇಕು ಅಂದರೆ ಏನು ರೇಟಿಗೆ ಕೊಡ್ತೀರಿ?
ಅವು ಒಂಬತ್ತುವರೆ ಸಾವಿರ, ಹತ್ತು ಸಾವಿರ ತನಕ ಕೊಡ್ತಾರೆ ಸರ್.
ಕೊಡ್ತೀರಿ. ಆಮೇಲೆ ಮನೆಯಲ್ಲಿ ಅವರು ಮತ್ತೆ ಸಾಕೊಂಡು ಅದು ಹೆಚ್ಚು
ಇಲ್ಲ ಸರ್, ಅವರು ಕೊಯ್ಯಕ್ಕೆ ಪೈಯಕ್ಕೆ ಕೊಡ್ತಾರೆ ಸರ್.
ಒಂಬತ್ತು ಹತ್ತು ಸಾವಿರಕ್ಕೆ ಸಿಕ್ಬಿಡುತ್ತಾ?
ಹ್ಞೂ ಸರ್.
ಕಡಿಮೆ ರೇಟ್ ಆಯ್ತು ಅನ್ಸುತ್ತೆ. ಹೊರಗಡೆ ಹದಿನಾಲ್ಕು ಹದಿನೈದು ಅಂತ ಸಿಗ್ತಾವೆ ಕುರಿ ಸಂತೆಗಳಲ್ಲಿ.
ಹ್ಞೂ ಸರ್, ಹತ್ತು ಹತ್ತುವರೆ ಹನ್ನೊಂದು ಹಿಂಗೆ ಹೇಳ್ತಾರೆ ಸರ್.
ಹಾಂ ಹಾಂ, ಓಕೆ ಓಕೆ.
ಅವರು ಆಳ್ಕೆನವು ಸರ್. ಆಳ್ಕೆನವು ಸರ್.
ನೀವು ಹೋಗಲ್ಲ ಕುರಿ ಸಂತೆಗಳಿಗೆ ಎಲ್ಲ ಈ ಥರ ಮಾರಾಟ ಮಾಡಿ ಹೋಗ್ ಹೋಗ್ತೀರಿ?
ಹಾಂ, ಹೋಕ್ಕವ್ ಸರ್ ನಾವು ಹೋಕ್ಕವ್ ಸರ್.
ಯಾವ್ಯಾವ ಸಂತೆ ಹೋಗ್ತೀರಿ?
ದುರ್ಗದ ಸಂತೆ ಹೋಕ್ಕವಿ, ಹರಿಹರ ಹೋಕ್ಕವಿ, ರಾಣೆಬೆನ್ನೂರು ಸಂತಿಗೆ ಹೋಕ್ಕವಿ.
ಹಾಂ ಹಾಂ. ಇರೋಂಥವು
ಶೈಲಿಗಿರ ಅಂತವು ಈಗ ಯಾವಲ್ಲ ಸರ್ ಅಂತವು ಯಾವಲ್ಲ ಸರ್.
ಸದ್ಯಕ್ಕೆ ಯಾವ ಇಲ್ಲ. ಓಕೆ, ಸಣ್ಣ ಮರಿಗಳು ಇನ್ನು ನೆಕ್ಸ್ಟ್ ಮಂತಿಂದ ಸೇಲಿಗೆ ಬರ್ಬೋದಾ? ಕೆಲವು ಇದಾವಲ್ಲ, ಇನ್ನೊಂದು ಒಂದು ಎರಡು ತಿಂಗಳು ಸೇಲಿಗೆ ಬರ್ಬೋದು.
ಹ್ಞೂ ಸರ್, ಬರ್ಬೋದು ಸರ್. ಹಾಂ, ಇನ್ನೊಂದು ತಿಂಗಳು ಬಿಟ್ಟು ಕೊಡ್ತೀವಿ ಸರ್.
ಕೊಡ್ತೀರಿ.
ಹ್ಞೂ ಸರ್. ಒಂದು ಹತ್ತು ಎಂಟು ಹಿಂಗೆ ಬಂದು ಬಂದಂಗೆ ಬಂದು ಬಂದಂಗೆ ಕೊಡ್ತಾವೆ ಸರ್.
ಓ ಹಾಂ ಹಾಂ ಓಕೆ.
ಹ್ಞೂ ಸರ್.
ಹಿಂಗೆ ಆಮೇಲೆ ಇದು ಕುರಿ ಸಾಕಾಣಿಕೆದು ನೀನೇ ಲೋನ್ ಗೀನ್ ಏನಾರು ಅಪ್ಲೈ ಮಾಡ್ಕೊಂಡಿದ್ದೆ ಹಿಂಗೆ?
ಏ ಇಲ್ಲ ಸರ್, ನಾವು ಸಣ್ಣವ್ರು ಇದ್ದ ಕೂಡ್ಲೆ ಅದ್ರಾಗ ಬಂದವು ಸರ್.
ಹಾಂ, ಹೌದಾ?
ಹ್ಞೂ ಸರ್, ಹಂಗಾಗಿ ಇಟ್ಕೊಂಡವ್ ಸರ್.
ನಿಮ್ಮ ತಂದೆಯವರು ಎಲ್ಲ ನಿಮ್ಮ ತಂದೆಯವರೆಲ್ಲ ಇದು ಮಾಡ್ತಾ ಇದ್ರಲ್ಲ, ಹಂಗಾಗಿ ನೀನು ಅದನ್ನೇ ಇಂಪ್ರೂವ್ ಮಾಡ್ಕೊಂತ ಬರ್ತಾ ಇದ್ದೀಯ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಓಕೆ.
ಅದನ್ನ ಕಳಿಬಾರ್ದು ಅಂತಂದು ನಾವು ಕಾತ್ಕೊಂತ ಇದು ಮಾಡ್ಕೊಂತ ಬಂದವು ಸರ್.
ಹಾಂ ಹಾಂ. ಅಪ್ಪಾಜಿ ಅಮ್ಮ ಯಾರು ಬಂದಿಲ್ಲ ಹೆಲ್ಪ್ ಮಾಡೋಕ್ಕೆ?
ಏ ಇಲ್ಲ ಸರ್.
ತುಂಬ ಇದಕ್ಕೆ ಕ್ಲೀನ್ ಮಾಡಬೇಕಲ್ಲ, ನಿಮ್ಮ ಕಡೆಯಿಂದ ಆಗುತ್ತೆ ಇಷ್ಟು ದೊಡ್ಡ ಗೋಡೌನ್ ಮಾಡೋಕ್ಕೆ?
ಹ್ಞೂ ಸರ್. ಹ್ಞೂ ಸರ್, ಹೊಡಿತೇನೆ ಸರ್.
ಎಷ್ಟೊತ್ತು ಟೈಮ್ ತಗೊಳ್ತತೆ ಎಲ್ಲ ಕ್ಲೀನ್ ಮಾಡೋಕ್ಕೆ?
ಸರ್, ಇದು ಒಂದು ಗಂಟೆ ಸೀದಾ ಬೇಕು ಸರ್.
ಹಾಂ ಹಾಂ.
ಹ್ಞೂ, ಒಂದೂವರೆ ಗಂಟೆ ಒಂದು ಗಂಟೆ ಬೇಕು ಸರ್.
ಹ್ಞೂ ಹ್ಞೂ.
ಒಬ್ಬನೇ ಹೊಡಿಯಕ್ಕೆ ಸರ್.
ಓಕೆ, ಇದೆಲ್ಲ ಮೇಸಾಣಿಕೆ ಪದ್ಧತಿನಾ? ಮೇಸಾಣಿಕೆ ಅಂದ್ರೆ ಮೇಯ್ಸ್ಲಿಕ್ಕೆ ಹೋಗ್ಬೇಕಾ ಹೊರಗಡೆ?
ಹ್ಞೂ ಸರ್, ಹೊಲ್ಕೆ ಹೋಕ್ಕವ್ ಸರ್.
ಹ್ಞೂ, ಹೊಲಕ್ಕೆ ಹೋಗಿ ಮೇಯ್ಸ್ಕೊಂಡು ಬರ್ತೀರಿ.
ಹ್ಞೂ ಸರ್. ಹ್ಞೂ ಸರ್.
ಬೆಳಿಗ್ಗೆ ಎಷ್ಟೊತ್ತಿಗೆ ಹೋಗ್ತೀರಿ?
ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋಕ್ಕವ್ ಸರ್. ಹತ್ತುವರೆ ಹನ್ನೊಂದು ಗಂಟೆ ಆಕತ್ ಸರ್.
ಹಾಂ ಹಾಂ.
ಹನ್ನೊಂದುವರೆ ಹನ್ನೊಂದು ಗಂಟೆ ಆಕತ್ ಸರ್.
ಸಂಜೆ ಬರೋದು?
ಸಂಜೆ ಬರೋದು ಆರು ಗಂಟೆಗೆ ಬರ್ತದೆ ಸರ್. ಆರೂವರೆ ಏಳು ಗಂಟೆ ಹಿಂಗೆ ಆಕತ್ ಸರ್. ಹ್ಞೂ ಸರ್.
ಈಗ ಕೆಲವರು ಕೊಟ್ಟಿಗೆ ಪದ್ಧತಿಯಲ್ಲಿ ಸಾಕ್ತಾರಪ್ಪ, ಕೊಟ್ಟಿಗೆ ತಂದು ಹುಲ್ಲಿ ಇದು ಹಾಕಿ, ಆ ಥರ ಒಳ್ಳೇದಾ, ಮೇಸಾಣಿಕೆ ಒಳ್ಳೇದಾ ನಿಮ್ಮ ಪ್ರಕಾರ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ನಮ್ಮ ಪ್ರಕಾರ ಇದೇ ಪಾಡು ಸರ್.
ಇದೇ ಬೇಡ ಅಂತೀರಾ?
ಹ್ಞೂ ಸರ್.
ಯಾಕಂದ್ರೆ ಮೇಯ್ಸ್ಕೊಂಡು ಹಾಂ.
ಅವರು ಈಗ ಓಟ ಅದು ಗಂಜಾಗಿರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಮತ್ತೀಗ ಅವು ಎಲ್ಲಿ ನಮ್ಮ ಕುರಿ ಹಂಗೆ ಅಡ್ಡಾಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮವು ಅಂದ್ರೆ ಅಡ್ಡಾಡಿ ಮೇದು ಪಾದು ಬರ್ತಾವೆ ಸರ್, ನಡಿತೈತೆ ಸರ್.
ಹ್ಞೂ ಹ್ಞೂ ನಡೀತದಂತ.
ಹ್ಞೂ ಸರ್.
ಅಂದರೆ ಎಲ್ಲ ರೀತಿ ಕಾಯಿಲೆ ಬೀಳಲ್ಲ ಅಂತ ನೀವು ಬೇಗ ಕಾಯಿಲೆ ಬೀಳಲ್ಲ.
ಹ್ಞೂ ಸರ್, ಅಂದ್ರೆ ಕಾಯಿಲೆ ಬರ್ತಾವೆ ಸರ್.
ಹಾಂ ಹಾಂ
ಹಾಂ, ನಾವು ಹೋಗಿ ಹಿಂಗೆ ದಾವಣಗೆರೆಗೆ ಹೋಗಿ ತಗೊಂಬರ್ತೇವೆ ಸರ್ ಮೆಡಿಷನ್ ಎಲ್ಲ.
ಹಾಂ. ಮೆಡಿಸಿನ್ ಒಂದು ಐಡಿಯಾ ಐತಿ ನಿಮಗೆ ಟ್ರೀಟ್ಮೆಂಟ್ ಮಾಡುವಂಥದ್ದು, ಹಾಂ, ಕುರಿಗಳ ಟ್ರೀಟ್ಮೆಂಟ್ ಹೆಂಗೆ ಮಾಡಬೇಕು?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಇದೇ ಇಂತಿಂಥ ಕಾಯಿಲೆ ಅಂತ ಹೇಳಿದ್ರೆ ಕೊಡ್ತಾರೆ ಸರ್ ಅವರು ಔಷಧಿನ.
ಹೌದಾ? ಏನು ಕಾಯಿಲೆಗಳು ಬರ್ಬೋದು ಇದಕ್ಕೆ?
ಕಾಲು ಬಾಯಿ ಅಂತ ಬರ್ತದೆ ಸರ್ ಈಗ.
ಕಾಲು ಬಾಯಿ ಜ್ವರ.
ಹ್ಞೂ ಸರ್.
ಹಾಂ ಹಾಂ
ಆ ಮುನ್ಸೂಚನೆಗೆ ಅಂತ ಮಾಡಕ್ಕೆ ಕೊಡ್ತಾರೆ ಸರ್. ಆ ಟ್ಯೂಬ್ ಮಾಡಿದ್ರೆ ಅಷ್ಟು ಅಷ್ಟಕ್ಕಷ್ಟೇ ಸರ್.
ಹಾಂ ಹಾಂ.
ಮತ್ತೆ ಬರ್ತಾವೆ. ಮತ್ತು ನಾವು ತಗೊಂಬಂದು ಅವರು ಬಾಯಾಗ ಹಾಕೋದು ಔಷಧಿ ಕೊಡ್ತಾರೆ ಸರ್.
ಹ್ಞೂ ಹ್ಞೂ.
ಅದನ್ನ ಹಾಕ್ಬೇಕು ಸರ್.
ಓರಲ್ ಬಾಯಲ್ಲಿ ಹಾಕೋದು ಕೊಡ್ತಾರೆ.
ಹ್ಞೂ ಸರ್.
ಅದನ್ನ ಏನು ಹೆಂಗೆ ಓರಲ್ಲಿ ಹೆಂಗೆ ಮಾಡ್ತಿ ಕುಡಿಸ್ತೀರಿ ಅವನ್ನೆಲ್ಲ?
ಬಾಯಾಗ ಹಾಕೋದು ಎರಡು ಎಮ್ ಎಲ್ ಎ ಮೂರು ಎಮ್ ಎಲ್ ಎ ಹಿಂಗಂತ ಕೊಟ್ಟಿರ್ತಾರೆ ಸರ್.
ಹಾಂ ಹಾಂ ಹಾಂ. ಎಮ್ ಎಲ್.
ಹಾಂ, ಈ ಸ ಎಷ್ಟು ಕೆ ಜಿ ಬರ್ತದೆ ಅಂತ ಕೇಳ್ತಾರೆ ಸರ್ ಅವ್ರು.
ಹ್ಞೂ ಹ್ಞೂ
ನಾವು ಹಿಂಗೆ ಹೇಳ್ತೇವೆ ಸರ್, ಒಂದು ಹತ್ತು ಕೆ ಜಿ ಬರುತ್ತೆ, ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಮೂವತ್ತು ಕೆ ಜಿ ಬರ್ತದೆ ಅಂತ ಹೇಳ್ತೇವೆ ಸರ್.
ಹ್ಞೂ ಹ್ಞೂ. ಹಾಂ ಹಾಂ
ಇಷ್ಟಿಷ್ಟು ಕೆ ಜಿಗೆ ಇಷ್ಟಿಷ್ಟು ಎಮ್ ಎಲ್ ಎ ಹಾಕ್ರಿ ಅಂತ ಕೊಡ್ತಾರೆ ಸರ್. ನಾವು ಅಷ್ಟಷ್ಟು ಎಮ್ ಎಲ್ ಎನೇ ಹಾಕ್ತೇವೆ ಸರ್.
ಹಾಂ. ಓಕೆ. ಈಗ ಇಂಜೆಕ್ಷನ್ನು ಅವೆಲ್ಲ ನೀವೇ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಕೊಂತೀರ ಹಂಗಾದ್ರೆ?
ಹ್ಞೂ ಸರ್. ಹ್ಞೂ ಸರ್, ನಾವೇ ಕೊಡ್ತೇವೆ ಸರ್.
ಡಾಕ್ಟ್ರುಗಳು ಏನಾದ್ರು ಕರೆ ಕಳಿಸ್ತೀರಾ?
ಇಲ್ಲ ಸರ್, ಡಾಕ್ಟ್ರು ಕರೆ ಕಳ್ಸಲ್ಲ ಸರ್. ನಾವೇ ಎಲ್ಲ ಸರಿ ಮಾಡ್ಕೊಂತೇವೆ ಸರ್. ಸೂಜಿ ಪಾಜಿ ನಾವೇ ಮಾಡ್ತೇವೆ.
ಹಾಂ.
ಔಷಧಿ ಮೆಡಿಷನ್ ಎಲ್ಲ ನಾವೇ ನೋಡ್ಕೊಂತೇವೆ ಸರ್ ಅಷ್ಟು.
ಹ್ಞೂ. ಸಂತು, ಈಗ ಮೊಟೆ ಮೆಟಾಲಿಟಿ ಅಂತ ಕರೀತಾರೆ, ಮೊಟಾಲಿಷನ್ ಅಂತ ಹೇಳಿದ್ರೆ ಈಗ ಕೆಲವೊಂದು ಕುರಿಗಳು, ಮೇಕೆಗಳು, ಮರಿಗಳು ಸಾವಿನ ಪ್ರಮಾಣನೂ ಬರ್ತತೆ.
ಹ್ಞೂ ಸರ್. ಹ್ಞೂ ಸರ್.
ಆ ಥರ ಏನಾದ್ರು ಅನುಭವಿಸಿದ್ರ ಲಾಸ್ ಆಗಿರುವಂಥದ್ದು, ಸಾವು ಆಗಿರುವಂಥದ್ದು ಕುರಿಗಳದ್ದು, ಮರಿಗಳು ಆಗ್ತಾವಲ್ಲ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಹಾಕವ್ ಸರ್.
ವರ್ಷಕ್ಕೆ ಏನು ಎಷ್ಟು ಹೋಗ್ಬೋದು ಈ ಥರ ಲಾಸ್ ಆಗ್ತದೆ?
ಹೋಕ್ಕವ್ ಸರ್. ಇದು ಹಿಂಗೆ ಎಲ್ಲಾರ ಆಡತಕ ಹೋದಾಗ ಕಂದು ಹಾಕೋದು, ಎಲ್ಲಾರ ರಂಗ ಪಂಗ ತಡ ಆದಿರ್ತಾವಲ್ಲ ಸರ್, ಕಂದು ಹಾಕ್ತಾವೆ.
ಹ್ಞೂ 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 ಹ್ಞೂ
ಹಿಂಗೆ ಜಾಡ ಪಾಡ ತುಳ್ದಿರ್ತಾವೆ.
ಓಕೆ.
ಹ್ಞೂ ಸರ್, ಕಂದು ಹಾಕ್ತಾ ಇರ್ತಾವೆ ಸರ್.
ಅವಕ್ಕೆ ಇವೆಲ್ಲ ನಂಬಿಕೆ ನಂಬ್ತೀರಾ ಇವೆಲ್ಲ ನೀವು?
ಏ ಮತ್ತೆ ಏನು ಮಾಡ್ತೀರಿ ಸರ್, ಮತ್ತು ಹೋಗೋ ಹೋಗ್ಲಿ ಅನ್ನೋದು ಇರ.
ಹ್ಮ್, ಹೌದು.
ಹ್ಞೂ ಸರ್.
ಆಮೇಲೆ ಈ ಕಂದು ಹಾಕೋದು ಅಂತ ಹೇಳ್ತೀವಿ, ಇವು ಹೊರಗಡೆ ಹೋದಾಗ ಮರಿಗಳು ಹಾಕ್ಬಿಡ್ತವೆ.
ಹ್ಞೂ ಸರ್. ಹ್ಞೂ ಸರ್.
ಅದು ಹೆಂಗ್ ಮೇಂಟೈನ್ ಮಾಡ್ತೀರಪ್ಪ? ಮತ್ತೆ ಕಂದು ಹಾಕಲು ದೂರ ದೂರ ಹೋಗಿರ್ತೀವಿ, ಕಿಲೋಮೀಟರ್ ಗಟ್ಟಲೆ ನೀವು ಮೇಯ್ಸ್ಕೊಂಡು.
ಹ್ಞೂ ಸರ್, ಅವು ಸತ್ತಿರ್ತಾವಲ್ಲ ಸರ್, ಅಲ್ಲೇ ಎಲ್ಲಾರ ಬೇಲಿ ಪಾಲ್ಯಾಗ ಹಳ್ದ ಪಳ್ದಾಗ ಹಾಕಿ ಬರ್ತಾವೆ ಸರ್.
ಹಾಂ, ಹಾಕಿ ಬಂದ್ಬಿಡಿ.
ಹ್ಞೂ ಸರ್, ಮತ್ತೆ ಏನು ಮಾಡೋದೈತೆ ಸರ್.
ಹ್ಞೂ. ಈಗ ಒಂದು ಕುರಿ ಎಷ್ಟು ಮರಿಗಳ ತನಕ ತಗೊಂಡಿದ್ದೀರಿ ನೀವು ಒಂದು ಕುರಿಯಿಂದ?
ಒಂದು ಕುರಿದ್ದ ಒಂದು ಒಂದು ಹತ್ತು ಸೂಲು ಐತವೆ ಸರ್.
ಹತ್ತು ಸೋಲು. ಈ ಮೇಕೆಗಳು?
ಹ್ಞೂ ಸರ್. ಮೇಕೆಗಳು ಅವು ಮೂರು ಎರಡು ಹಿಂಗೆ ಐತಾ ಇರ್ತಾವೆ ಸರ್.
ಹಾಂ ಹಾಂ.
ಹ್ಞೂ ಸರ್.
ಅಂದ್ರೆ ಅಂತೂ ಈ ಕುರಿಗಳಲ್ಲಿ ಆಲ್ಮೋಸ್ಟ್ ಬರುವಂಥದ್ದು ಈ ಉಚ್ಕೊಳೋದು ಅಂತ ಕರೀತಾರೆ, ಬೇದಿ.
ಹ್ಞೂ ಸರ್. ಹ್ಞೂ ಸರ್.
ಈ ಥರ ಯಾಕೆ ಕಾಣಿಸ್ಕೊಂಡಿರ್ತತಿ ಇದು?
ಸರ್, ಅವು ಮೇವಿನಾಗ ಹುಳ ಇರ್ತದೆ ಸರ್.
ಹಾಂ
ಹುಳ ತಿಂದಿರ್ತವೆ. ಈ ಔಷಧಿ ಪೌಷ್ಧಿ ಹೊಡೆದಿರ್ತಾರಲ್ಲ ಸರ್, ಔಷಧಿ ಹೊಡೆದು ಹುಲ್ಲು ತಿಂದ್ರಂದ್ರೆ ಹಂಗೆ ಉಚ್ಕೊಂತಾವೆ ಸರ್.
ಹಾಂ ಹಾಂ. ಔಷಧಿ ಹೊಡೆದಿರೋ ಹುಲ್ಲು ತಿಂದ್ರೆ ಕಾ ಮತ್ತೆ ಡೆತ್ ಆಗಲ್ವೇನೋ?
ಇಲ್ಲ ಸರ್, ಒಂದೊಂದು ಕಂಟ್ರೋಲ್ ಆಕಾವ ಸರ್, ಒಂದೊಂದು ಕಂಟ್ರೋಲ್ ಆಗಲ್ಲ ಸರ್, ಸಾಯ್ತಾವೆ ಸರ್ ಕುರಿ.
ಹ್ಞೂ ಹ್ಞೂ. ಅಷ್ಟೊಂದು ಕುರಿಗಳಲ್ಲಿ ಈಗ ಯಾವುದೋ ಒಂದು ಕುರಿ ಉಚ್ಕೊಳ್ತಾ ಐತಿ ಅಂತೇಳಿ ಅಬ್ಸರ್ವ್ ಮಾಡೋಕ್ಕೆ ಹೆಂಗೆ ಸಾಧ್ಯ?
ಹ್ಞೂ ಸರ್. ಹ್ಞೂ ಸರ್.
ಕಾಯಿಲೆ ಬಿದ್ದೈತೆ ಅಂದ್ರೆ ಹೆಂಗೆ ಅಬ್ಸರ್ವ್ ಮಾಡ್ತೀರಿ, ಹೆಂಗೆ ಗಮನಿಸ್ತೀರಿ ನೀವು ಅದು?
ಅದು ಒಂದು ಎರಡು ದಿವಸ ಮೇವು ಬಿಟ್ಬಿಡ್ತದೆ ಸರ್.
ಹ್ಞೂ ಹ್ಞೂ.
ಮೇಯೋದಲ್ಲ ಸರ್ ಸರಿಯಾಗ, ಬರೀ ಉಚ್ಕೊಳೋದು ಮಕ್ಕನದು ಮಾಡ್ತಾ ಇರ್ತದೆ ಸರ್.
ಓಕೆ. ಹಾಂ ಹಾಂ
ಹಂಗೆ ನಾವು ಇಮಿಡಿಯೇಟ್ಲಿ ನೋಡ್ಕ್ಯಂದು ಹಂಗೆ ತಗೊಂಬಂದು ಮತ್ತೆ ಅದನ್ನೇ ಔಷಧಿ ಹಾಕ್ತೇವೆ ಸರ್.
ಹಾಂ ಹಾಂ.
ಉಚ್ಚಿ
ಸೈ ಈಗ ಸೈಲೆಂಟ್ ಇರ್ತತೇನಲ್ಲ, ಎಲ್ಲೋ ಮೂಲೆ ಕೂತಿರೋದು.
ಹ್ಞೂ, ಎಲ್ಲೇ ಒಂತಕ ಮಕ್ಕಂಬಿಡ್ತದೆ ಸರ್.
ಹಾಂ ಹಾಂ
ಸುಮ್ಮನೆ ಹಂಗೆ ಮಕನೇ ಒಂಥರ ಕರ್ರ ಮಾಡ್ಕೊಂಡಿರ್ತದೆ ಸರ್.
ಹಾಂ ಹಾಂ.
ಹಂಗಾಗಿ ಗೊತ್ತಿರ್ದು ಬಿಡ್ತದೆ ಸರ್.
ಗುರ್ತಿಡಿದು ಬಿಡ್ತೀರಿ. ಇದು ಲಕ್ಷಣ ನೋಡೇ ಅಬ್ಸರ್ವ್ ಮಾಡಿ.
ನಾವು
ಹ್ಞೂ.
ಸುತ್ತ ಸುತ್ತರ್ಕೊಂಡು ಮಕ್ಕಂತದ ಸರ್, ಗೊತ್ತಾಗ್ಬಿಡ್ತದೆ ಸರ್ ನಮಗೆ.
ಹಾಂ ಹಾಂ. ಹುಷಾರಿಲ್ಲ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ, ಹುಷಾರಿಲ್ಲ ಅಂತ ಗೊತ್ತಾಗ್ಬಿಡ್ತದೆ ಸರ್.
ಹ್ಞೂ. ಹಂಗಾಗಿ ಬೇಗ ಬೇಗ ಗೊತ್ತಾದ್ರೂ ಬೇಗ ಟ್ರೀಟ್ಮೆಂಟ್ ಮಾಡ್ತೀವಿ.
ಹ್ಞೂ ಸರ್, ಬೇಗ.
ತುಂಬ ಚೆನ್ನಾಗಿ ನಮ್ಮ ಜೊತೆ ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಿ.
ಹ್ಞೂ ಸರ್.
ಆ, ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ನಂಬರ್ ಹಾಕ್ತೀನಿ, ಸುಮಾರು ಜನ ಕಾಂಟ್ಯಾಕ್ಟ್ ಬರ್ತಾರೆ, ಕುರಿ ಮರಿಗಳಿದ್ರೆ ಅವ್ರಿಗೆ ತಂದು ಕೊಡ್ರಂತ, ಆಯಿತಾ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್.
ಓಕೆ, ಕೊಡಿ.
ಹಾಂ ಸರ್.
ಅಂದರೆ ನೀವು ರೈತರು, ಇತರರು ಕೂಡ ಆ, ಸಾಕಾಣಿಕೆ ಮಾಡೋರಿಗೆ ಒಂದು ಆದರ್ಶವಾಗಿದೆ.
ಹ್ಞೂ ಸರ್.
ನಿಮ್ಮ ಫೋನ್ ನಂಬರ್ ಹಾಕಿರ್ತೀನಿ, ಅವ್ರು ನಿಮ್ಗೆ ಕೆಲವರು ಫೋನ್ ಮಾಡ್ಬೋದು, ಆಯಿತಾ?
ಹ್ಞೂ ಸರ್. ಹಾಂ ಸರ್.